ಕೋಟ್ಯಾಂತರ ಹಿಂದೂಗಳ ಪವಿತ್ರ ಕ್ಷೇತ್ರ ಮಂಜುನಾಥನ ಪುಣ್ಯ ಸನ್ನಿಧಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ವಿರುದ್ಧ ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ ಚಿಕ್ಕಮಗಳೂರು ಜಿಲ್ಲೆ ವತಿಯಿಂದ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಜನಾಗ್ರಹ ಜಾಥಾ ನಡೆಸಿದರು.
ಮಂಜುನಾಥನ ಮೇಲಾಣೆ, ಮಂಜುನಾಥನ ಮೇಲಾಣೆ, ಕ್ಷೇತ್ರದ ರಕ್ಷಣೆ ನಮ್ಮ ಹೊಣೆ, ದೇಶದ ರಕ್ಷಣೆ ನಿಲ್ಲಲೇ ನಿಲ್ಲಲೇ ಭಾರತ್ ಮಾತಾ ಕಿ
ಆಜಾದ್ ಪಾರ್ಕ್ ವೃತ್ತದಲ್ಲಿ ಜನಾಗ್ರಹ ಸಭೆಯಲ್ಲಿ ಮಾತನಾಡಿದ ಹಿಂದೂ ಪರ ಹೋರಾಟಗಾರ ಪ್ರಶಾಂತ್ ಚಿತ್ರಗುತ್ತಿ ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ವ್ಯವಸ್ಥಿತ ಪಿತೂರಿಯಂತೆ ವಿವಿಧ ಆರೋಪಗಳನ್ನು ಮಾಡುತ್ತಾ ನಾಡಿನ ಜನತೆಗೆ ಕ್ಷೇತ್ರದ ಬಗ್ಗೆ ಅಪನಂಬಿಕೆ ಬರುವಂತೆ ಮಾಡುತ್ತಿರುವ ನಕಲಿ ಹೋರಾಟಗಾರರನ್ನ ಈ ಕೂಡಲೇ ಬಂಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಧರ್ಮ ಯುದ್ಧವನ್ನ ಸಾರಿ ಧರ್ಮ ಯುದ್ಧಕ್ಕಾಗಿ ಪಣತೊಟ್ಟು ನಿಂತು ಅಧರ್ಮದ ವಿರುದ್ಧ ಯುದ್ಧ ಮಾಡಬೇಕು ಅಂತಕ್ಕಂಥ ನಿಲುವನ್ನ ಇಟ್ಕೊಳ್ತಾ ಧರ್ಮ ಯುದ್ಧಕ್ಕಾಗಿ ನಾವು ಸೇರಿದ್ದೇವೆ. ಇಲ್ಲಿ ಎರಡು ಪಂಗಡಗಳಿದ್ದಾವೆ, ಧರ್ಮ ಮತ್ತು ಅಧರ್ಮದ ವಿರುದ್ಧ ಯುದ್ಧ. ಧರ್ಮದ ಪರವಾಗಿ ಮಹಾಭಾರತದಲ್ಲಿ ಪಾಂಡವರು ಏನು ಸೇರ್ಕೊಂಡ್ರು ಧರ್ಮರಾಯನ ನೇತೃತ್ವದಲ್ಲಿ, ಹಾಗೆ ಇವತ್ತು ಧರ್ಮದ ಪರವಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿ ಧರ್ಮರಾಯ ಯುಧಿಷ್ಠಿರನಾಗಿರ್ತಕ್ಕಂಥ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಧರ್ಮದ ರಕ್ಷಣೆಗಾಗಿ ಧರ್ಮದ ಪರವಾಗಿ ಯುದ್ಧ ಮಾಡ್ಲಿಕ್ಕೆ ನಾವು ಸೇರ್ಕೊಂಡಿದ್ದೀವಿ. ಒಂದು ಕಡೆ ಧರ್ಮದ ಪರವಾಗಿ ನಿಂತಂತ ಸೈನ್ಯ, ಇನ್ನೊಂದು ಕಡೆ ಅಧರ್ಮದಲ್ಲಿ ಅಧರ್ಮದ ಪರವಾಗಿ ನಿಂತಂತ ಕೌರವರ ಸೈನ್ಯ ನಿಂತಿದೆ. ದುರ್ಯೋಧನ, ಕಂಸ, ಕೀಚಕ ಎಲ್ಲ ಇದ್ದಾರೆ ಅದರಲ್ಲಿ. ಇದು ಯುದ್ಧ ಇರೋದು ಧರ್ಮ ಮತ್ತು ಅಧರ್ಮದ ಯುದ್ಧ, ಇವೆರಡರ ಮಧ್ಯದಲ್ಲಿ ಇದು ನಡೀತಾ ಇದೆ. ಒಂಬೈನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪವಿತ್ರತೆಯನ್ನ ಹಾಳು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಏನು ದುಷ್ಟ ಶಕ್ತಿಗಳಿದ್ದಾವೆ, ನೀಚ ಶಕ್ತಿಗಳಿದ್ದಾವೆ, ಕುತಂತ್ರಿಗಳಿದ್ದಾರೆ, ಇವರೆಲ್ಲ ಸೇರ್ಕೊಂಡು ಒಂದು ದೊಡ್ಡ ಪಿತೂರಿಯನ್ನ ಮಾಡ್ತಾ ಇದ್ದಾರೆ.
ಸೀತಾರಾಮ್ ಭರಣ್ಯ ಅವರು ಮಾತನಾಡಿ, ಹಿಂದೂಗಳು ಹೇಗೆ ಹಿಂದೂ ಧರ್ಮವನ್ನ ಬಿಟ್ಟುಕೊಡುವುದಿಲ್ಲವೋ ಹಾಗೆಯೇ ಹಿಂದೂಗಳ ಪವಿತ್ರ ಕ್ಷೇತ್ರವನ್ನ ಹಾಗೂ ಧರ್ಮಸ್ಥಳವನ್ನ ಬಿಟ್ಟುಕೊಡುವುದಿಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕೈ ಹಾಕಿ ಉಳಿದವರಿಲ್ಲ. ಟೋಪಿ ಹಾಕಿಕೊಂಡು ಬಂದಿರುವವನು ಭೀಮನಲ್ಲ, ಬಕಾಸುರ. ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಲಕ್ಷಾಂತರ ಜನ ಭಕ್ತರು ಸೇರುತ್ತಿದ್ದು, ಇಪ್ಪತ್ನಾಲ್ಕರೊಳಗಾಗಿ ಭೀಮನನ್ನ ಬಂಧಿಸದಿದ್ದಲ್ಲಿ ಹದಿಮೂರನೇ ಗುಂಡಿಯಲ್ಲಿ ಭೀಮನನ್ನ ಹೂತು ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಜಾತಿ, ಮತ, ಪಂಥ, ಪಂಗಡ ಮರೆತು ಸಾವಿರಾರು ಕುಟುಂಬಗಳಿಗೆ ಬೆಳಕು ನೀಡಿದ್ರಲ್ಲ, ಅದಕ್ಕೋಸ್ಕರ ನಿಮ್ಮ ಷಡ್ಯಂತ್ರನ? ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವನ್ನು ಅನ್ನಂತ ರೀತಿಯಲ್ಲಿ ನಮ್ಮ ಕಾವಂದರು ಸಾವಿರದ ಒಂಬೈನೂರ ಎಂಬತ್ತರಿಂದ ಇವತ್ತಿನ ತನಕ ದೇವಸ್ಥಾನಕ್ಕೆ ಹಾಕಿರ್ತಕ್ಕಂಥ ಕಾಣಿಕೆಯನ್ನ ಭಕ್ತರಿಗೆ ಕೊಡಬೇಕು ಅಂತೇಳಿ ಲಕ್ಷಾಂತರ ಕುಟುಂಬದ ಜೊತೆ ನಿಂತ್ರಲ್ಲ, ಅದಕ್ಕೋಸ್ಕರ ಷಡ್ಯಂತ್ರ ಮಾಡ್ತಾ ಇದ್ದೀರಾ ನೀವು. ನಿಮ್ಮ ಷಡ್ಯಂತ್ರ ಫಲಿಸದು. ನಿಮ್ಮ ಷಡ್ಯಂತ್ರ ಇವತ್ತಿಗೆ ಕೊನೆಯಾಗಬೇಕು.
ಸಿಎಚ್ ಲೋಕೇಶ್ ಅವರು ಮಾತನಾಡಿ, ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರ, ಸಮಾಜದ ಸರ್ವಾಂಗೀಣ ಉನ್ನತಿಗಾಗಿ ಶ್ರಮಿಸುತ್ತಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾವಿತ್ರತೆಗೆ ಹಾನಿ, ಷಡ್ಯಂತ್ರದ ಪ್ರಯತ್ನ ನಡೆಯುತ್ತಿದ್ದು, ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಕ್ಷೇತ್ರವನ್ನ ರಕ್ಷಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ಜಾತಿ ಇಲ್ಲ, ಜಾತಿ ಇಲ್ಲ. ಧರ್ಮಸ್ಥಳದಲ್ಲಿ ಹಿಂದೂ ಅಂತಕ್ಕಂಥದ್ದೇ ಒಂದು ಜಾತಿ. ದಿನಕ್ಕೆ ದಿನಕ್ಕೆ ಸಾವಿರಾರು ಜನ ಹೋಗ್ತಕ್ಕಂಥ ಜಾಗ, ಲಕ್ಷಾಂತರ ಜಾಗ ಹೋಗ್ತಕ್ಕಂಥ ಜಾಗ. ಇವತ್ತಿನ ದಿನ ಧರ್ಮಸ್ಥಳವನ್ನ ಕೇಂದ್ರ ಬಿಂದುವಾಗಿ ಮಾಡ್ಕೊಂಡು ಸುತ್ತಲೂ ಕೂಡ ಮಸೀದಿಗಳನ್ನ ನಿರ್ಮಾಣ ಮಾಡ್ಕೊಂಡು ಇವತ್ತಿನ ದಿನ ಎಸ್ ಡಿ ಪಿ ಐನವರು, ಹಿಂದೂ ಸಂಘಟನೆಗಳ ವಿರೋಧಿ ಎಸ್ ಡಿ ಪಿ ಐನವರು ಧರ್ಮಸ್ಥಳಕ್ಕೆ ಬಂದು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಮಂಜುನಾಥ ಸ್ವಾಮಿಯ ವಿರುದ್ಧ ಮಾತನಾಡ್ತಾರೆ ಅಂತ ಹೇಳಿದ್ರೆ ನೀವು ಈ ಸರ್ಕಾರ, ಪೊಲೀಸ್ ಏನ್ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ಕೇಳಬೇಕಾಗುತ್ತೆ. ಎಚ್ಚರ, ಹದಿನೆಂಟಡಿ ಗುಂಡಿ ತೆಗೆದಿದ್ದೀರಾ, ಮೂಳೆನೂ ಸಿಕ್ಕಿಲ್ಲ, ಕೂದಲು ಸಿಕ್ಕಿಲ್ಲ. ಹೆಗಡೆಯವ್ರ ಬಗ್ಗೆ, ನಮ್ಮ ಕ್ಷೇತ್ರದ ಬಗ್ಗೆ ಮತ್ತೊಮ್ಮೆ ಏನಾದ್ರೂ ಮಾತಾಡಿದ್ದೆ ಆದ್ರೆ ಇಲ್ಲಿ ಸಾಂಕೇತಿಕವಾದ ಪ್ರತಿಭಟನೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನ ನಾವು ಬಿಟ್ಕೊಡಲ್ಲ, ರಕ್ತ ಕೊಡ್ತೀವಿ, ಜೀವ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರನ್ನ ಈ ಕೂಡಲೇ ಬಂಧಿಸಬೇಕು ಹಾಗೂ ಧರ್ಮಸ್ಥಳದ ವಿರುದ್ಧ ಸುಳ್ಳು ಸುದ್ದಿಗಳನ್ನ ಹರಡಿಸುತ್ತಿರುವ ಕೆಲ ಯೂಟ್ಯೂಬ್ ಚಾನೆಲ್ಗಳನ್ನ ರದ್ದುಪಡಿಸಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಕರ್ನಾಟಕ ಸರ್ಕಾರದ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಸಾಕ್ಷ್ಯಾಧಾರಗಳು ಇವೆ ಅಂತ ನಿರಂತರವಾಗಿ ಹೇಳುತ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಹಾಗೂ ಜಯಂತ್ ಟಿ ಇವರ ಮೊಬೈಲ್ಗಳನ್ನು ಹಾಗೂ ಇವರ ಮನೆ ಹಾಗೂ ಕಚೇರಿಗಳ ತನಿಖೆ ಮಾಡಬೇಕು ಹಾಗೂ ಸತ್ಯಾಂಶವನ್ನು ಬಯಲಿಗೆ ಎಳೆಯಲು ಈಗಿರುವ ತನಿಖಾ ತಂಡದಿಂದ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಮತ್ತು ಅವರನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಕ್ಷೇತ್ರದ ಬಗ್ಗೆ ಮತ್ತು ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ಮಾಡುತ್ತಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಹರಿಬಿಡುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಈ ರೀತಿಯ ಸುಳ್ಳು ಸುದ್ದಿಗಳು ಸಮೂಹ ಮಾಧ್ಯಮಗಳಲ್ಲಿ ಇನ್ನು ಮುಂದೆ ಪ್ರಸಾರವಾಗದಂತೆ ಈ ಕ್ರಮ ಕೈಗೊಳ್ಳಬೇಕೆಂದು ದೂರು ನೀಡುತ್ತಿದ್ದೇವೆ.
ಜಿಲ್ಲಾಡಳಿತ ಜಿಲ್ಲಾಡಳಿತದ ಪರವಾಗಿ ಶ್ರೀಯುತ ನವೀನ್ ಕುಮಾರ್ ಅವರು ನಮ್ಮ ಮನವಿಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಅವರು ಏನಿವತ್ತೊಂದು ಅನಾಮಕ ವ್ಯಕ್ತಿ ಮತ್ತೆ ಇತರರ ಬಗ್ಗೆ ದೂರನ್ನ ನೀಡಿರ್ತಾರೆ. ಸೊ ನಾವು ಕೂಡಲೇ ಕೂಡ ಈ ಒಂದು ದೂರನ್ನ ಘನ ಸರ್ಕಾರದ ಗಮನಕ್ಕೆ ತಂದು ಕಾನೂನು ಪ್ರಕಾರ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ನಾವು ಇವತ್ತೇ ಈ ಒಂದು ಮನವಿಯನ್ನ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
ಈ ಸಂದರ್ಭದಲ್ಲಿ ಅರವಿಂದ್, ಎಸ್ಡಿಎಂ ಮಂಜುನಾಥ್, ಕೋಟೆ ಮಲ್ಲೇಶ್, ಕುಮಾರ್ ಶೆಟ್ಟಿ, ಅನಿಲ್ ಆನಂದ್ ಹಾಗೂ ವಿವಿಧ ಸಂಘಟನೆಯ ಮುಖಂಡರು, ಹಿಂದೂ ಪರ ಹೋರಾಟಗಾರರು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರು ಪಾಲ್ಗೊಂಡಿದ್ದರು.